ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಸೊ ಇವತ್ತಿನ ವ್ಲಾಗ್ನ ಶುರು ಮಾಡ್ತಾಯಿದ್ದೀನಿ. ಸೊ ನಾನು ಕೆಲ್ಸಕ್ಕೆ ಹೋಗೋಕ್ಕೆ ಶುರು ಮಾಡಿದ್ಮೇಲೆ ಇದು ಮೊದಲನೇ ದಿನ. ಸೊ ನಾನು ಮೊದಲನೇ ದಿನ ಕೆಲ್ಸಕ್ಕೆ ಹೋಗೋ ದಿನ ಈ ವಿಡಿಯೋ ಮಾಡಿರೋದು. ಜುಲೈ ಫಸ್ಟಿಂದ ನಾನು ಕೆಲಸಕ್ಕೆ ಅಂತ ಹೋಗಿದ್ದು. ಸೊ ಕ ಆವಾಗ ವಿಡಿಯೋನ ಮಾಡಿಕೊಂಡೆ. ಸೊ ಸ್ವಲ್ಪ ಲೇಟಾಗಿ ಅಪ್ಲೋಡ್ ಮಾಡ್ತಾಯಿದ್ದೀನಿ. ಈಗ ನಾನು ಐದು ಕಾಲಿಗೆ ಎದ್ದಿದ್ದೀನಿ, ಐದು ಇಪ್ಪತ್ತಕ್ಕೆ. ನೈಟೇನೆ ಎಲ್ಲ ರೆಡಿ ಮಾಡಿ ಇಟ್ಟಿದ್ದೆ. ಅಡುಗೆ ಮನೆಯೆಲ್ಲ ಫುಲ್ ಎಲ್ಲ ಕ್ಲೀನಾಗಿತ್ತು. ಸೊ ಎಲ್ಲ ಕ್ಲೀನ್ ಮಾಡಿಬಿಟ್ಟು ಮಲ್ಕೊಂಡಿದ್ದೆ. ಏಕೆಂದರೆ ಇವಾಗ ಸ್ವಲ್ಪ ಲೈಫ್ ಸ್ಟೈಲ್ ಲೈಫ್ ಸ್ಟೈಲ್ನ ಚೇಂಜ್ ಮಾಡ್ಕೋಬೇಕಾಗತ್ತೆ. ಸೊ ಮೊದಲಿನ ಥರ ಮನೇಲಿದ್ದಂಗೆ ನಾವು ಇರೋದಕ್ಕಾಗಲ್ಲ. ಯಾಕೆಂದರೆ ಹೊರಗಡೆ ಹೋಗಬೇಕು ಕೆಲಸಕ್ಕೆ, ಆ ಒಂದು ಜವಾಬ್ದಾರಿ ಇರೋದ್ರಿಂದ ಸೊ ಸ್ವಲ್ಪ ಬೇಗ ನೈಟಲ್ಲೇ ಎಲ್ಲ ಮಾಡಿಕೊಂಡು ಇವಾಗ ಬೆಳಗ್ಗೆನೇ ಎದ್ದು ಸ್ವಲ್ಪ ಬಿಸಿನೀರನ್ನ ಕಾಯಿಸ್ಕೊಂಡು ಕುಡಿಯೋಕ್ಕೆ ಕುಡಿತಾ ಇದ್ದೀನಿ. ಸೊ ಬಿಸಿನೀರೆಲ್ಲ ಕಾಯಿಸಿ ಕುಡ್ದಾದ್ಮೇಲೆ ಮನೆಯೆಲ್ಲ ಕ್ಲೀನ್ ಮಾಡ್ಕೋಬೇಕು. ಸೊ ಮನೆಯೆಲ್ಲ ಕ್ಲೀನ್ ಮಾಡಿಕೊಂಡು ಗುಡಿಸಿ ಒರೆಸಿ ಆನಂತರ ತಿಂಡಿ ಮಾಡಬೇಕು ಇನ್ನು. ಸೊ ದೇವ್ರ ಪೂಜೆ ಎಲ್ಲ ಮಾಡೋಕ್ಕಾಗಲ್ಲ, ಏಕೆಂದರೆ ಒಂದು ಏಳು ಮುಕ್ಕಾಲಿಗೆ ನಾನು ಮನೆ ಬಿಡಬೇಕಾಗತ್ತೆ. ಕ್ಯಾಬ್ ಬರುತ್ತೆ ಕಂಪ್ನಿ ಕಡೆಯಿಂದ. ಸೊ ಕ್ಯಾಬು ಮಿಸ್ ಆದರೆ ಮತ್ತೆ ಕಂಪ್ನಿಗೆ ಹೋಗೋಕೆ ತುಂಬಾ ಲೇಟ್ ಆಗಿಬಿಡುತ್ತೆ. ಮತ್ತು ಬೇರೆ ಬಸ್ಗಳಲ್ಲಿ ಹೋಗೋಕ್ಕೂ ಟೈಮ್ ಕರೆಕ್ಟಾಗಿ ಬಸ್ಗಳು ಸಿಗಲ್ಲ. ಸೊ ಹಾಗಾಗಿ ನಾವು ಕ್ಯಾಬ್ನ ಕ್ಯಾಚ್ ಮಾಡಲೇಬೇಕು. ಒಂದು ನಾನು ಏಳು ಮುಕ್ಕಾಲು ನಡ್ಕೊಂಡು ಹೋಗ್ತೀನಿ ಅಂದರೆ ಇಲ್ಲಿಂದ ಒಂದು ಇಪ್ಪತ್ತು ನಿಮಿಷ ಆಗುತ್ತೆ ಕ್ಯಾಬ್ ಕ್ಯಾಚ್ ಮಾಡೋಕ್ಕೆ. ಗಾಡಿನಲ್ಲಿ ಹೋಗ್ತೀನಿ ಅಂದರೆ ಒಂದು ಐದು ನಿಮಿಷ ಸಾಕು. ಸೊ ಇವತ್ತು ನಡ್ಕೊಂಡೇ ಹೋಗಬೇಕಿತ್ತು, ಇಲ್ಲ ಗಾಡಿನಲ್ಲೇ ಹೋಗಬೇಕಿತ್ತು. ಹಾಗಾಗಿ ಒಂದು ಎಂಟು ಗಂಟೆ ಅಷ್ಟರಲ್ಲಿ ನಾನು ರೆಡಿ ಇರಬೇಕಿತ್ತು. ಹಾಗಾಗಿ ಬೆಳಗ್ಗೆನೇ ಎದ್ದು ಬಿಸಿನೀರೆಲ್ಲ ಕುಡಿದ್ಬಿಟ್ಟು ಈಗ ಮನೆಯೆಲ್ಲ ಕ್ಲೀನಾಗಿ ಒರೆಸ್ಕೋತಾ ಇದ್ದೀನಿ. ಸೊ ಮನೆಯೆಲ್ಲ ಕ್ಲೀನಾಗಿ ಒರೆಸಿ ಕೊಟ್ಬಿಟ್ರೆ, ತಿಂಡಿ ಮಾಡಿ ಇಟ್ಬಿಟ್ರೆ ದೇವ್ರ ಪೂಜೆ ನಮ್ಮ ಯಜಮಾನ್ರು ಮಾಡ್ಕೋತಾರೆ. ಸೊ ಅವರು ಡ್ಯೂಟಿಗೆ ಹೋಗೋಷ್ಟರಲ್ಲಿ ದೇವ್ರ ಪೂಜೆ ಎಲ್ಲ ಮಾಡಿಕೊಂಡು ಹೋಗ್ತಾರೆ. ಹಾಗಾಗಿ ನಾನು ಸ್ವಲ್ಪ ಟೆನ್ಷನ್ ಫ್ರೀಯಾಗಿ ಕೆಲಸನ ಮಾಡ್ಕೋತಾ ಇದ್ದೀನಿ. ಸೊ ದೇವ್ರ ಪೂಜೆ ಮಾಡೋದ್ರಿಂದ. ಹಾಗೆ ಹೂವನ್ನು ಕೂಡ ತಂದಿರಲಿಲ್ಲ. ಹೂವು ತಂದಿದ್ದರೆ ಆಲ್ಮೋಸ್ಟ್ ನಾನೇ ಮಾಡೋಕ್ಕೆ ಟ್ರೈ ಮಾಡ್ತಾಯಿದ್ದೆ. ಹೂವನ್ನು ಕೂಡ ನಮ್ಮ ಕಡೆ ಸುಮಾರು ಒಂದು ಏಳುವರೆ ಎಂಟು ಗಂಟೆ ಮೇಲೆ ಸಿಗುತ್ತೆ. ಸೊ ಆವಾಗ ತಂದು ನಾವು ದೇವ್ರ ಪೂಜೆ ಎಲ್ಲ ಮಾಡೋಕ್ಕಾಗಲ್ಲ, ಅಷ್ಟು ಟೈಮು ಕೂಡ ಇರಲ್ಲ, ಕ್ಯಾಬ್ ಮಿಸ್ ಆಗುತ್ತೆ. ಸೊ ಹಾಗಾಗಿ ಇವಾಗ ಮನೆಯೆಲ್ಲ ಒರೆಸಿದ್ದಾಯಿತು. ಈಗ ತಿಂಡಿಗೆ ನಾನು Puliyogare ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಸೊ Puliyogare ಮಾಡಿಕೊಂಡು ಸಿಂಪಲ್ಲಾಗಿ ಫಸ್ಟ್ ಡೇ ಅಲ್ವಾ, ಸೊ ಜಾಸ್ತಿ ರಿಸ್ಕ್ ತೊಗೊಳ್ಳೋದು ಬೇಡ ಅಂತ ಅಂದ್ಬಿಟ್ಟು ಸಿಂಪಲ್ಲಾಗಿ Puliyogare ನ ಮಾಡ್ಕೋತಾ ಇದ್ದೀನಿ. ಈಗ ನಾನು ರೈಸ್ಗೂ ಕೂಡ ತೊಳೆದು ಇಡ್ತಾಯಿದ್ದೀನಿ. ಸೊ ಒಂದು ಕಡೆ ರೈಸ್ಗೆ ಇಟ್ಬಿಟ್ಟು ಇನ್ನೊಂದು ಕಡೆ ಗೊಜ್ಜಿಗೆ ಇಟ್ಕೊಂಡ್ಬಿಟ್ರೆ ಆರಾಮಾಗಿ ಕೆಲಸ ಆಗುತ್ತೆ. ಸೊ ಹಾಗಾಗಿ ಇವಾಗ ರೈಸಿಗೆ ಇಡ್ತಾಯಿದ್ದೀನಿ. ಸೊ ರೈಸು ನಾನು ಒಂದು ಎರಡು ಮೂರು ಸಲ ಕ್ಲೀನಾಗಿ ವಾಶ್ ಮಾಡ್ತೀನಿ. ಯಾಕಂದರೆ ಅದರಲ್ಲಿರೋವಂಥ ಧೂಳು ನಾವು ಇದರಲ್ಲಿ ತಂದಿರೋದು, ಅಂದರೆ ಅಂದರೆ ಮಿಲ್ಲು ಮಿಲ್ ಬರುತ್ತಲ್ಲ, ಸೊ ಮಿಲ್ಲಲ್ಲಿ ತಂದಿರೋ ಅಂಥದ್ದು. ಹಾಗಾಗಿ ಸ್ವಲ್ಪ ಧೂಳೆಲ್ಲ ಇರುತ್ತೆ ಅಂತ ಹೇಳಿಬಿಟ್ಟು ನಾನು ಒಂದು ಎರಡು ಮೂರು ಸಲ ಅಂತೂ ತೊಳಿತೀನಿ. ಸೊ ಇವಾಗ ಅದಕ್ಕೆ ನೀರೆಲ್ಲ ನೀರು ಹಾಕ್ಬಿಟ್ಟು ಸೊ ಉಪ್ಪು ಹಾಕ್ಬಿಟ್ಟು ಇವಾಗ ಸ್ಟವ್ ಮೇಲಿಟ್ಟರೆ ಆಗುತ್ತೆ. ಸೊ ಹಾಗೆ ಇಲ್ಲಿ ಸ್ವಲ್ಪ ನಾನು ದಿನಸಿ ಸಾಮಗ್ರಿಗಳೇನು ತಂದಿದ್ದೆ, ಸೊ ಅದೆಲ್ಲ ಹಾಗೆ ಎತ್ತಿಟ್ಟಿದ್ದೀನಿ. ನೋಡೋಣ, ಸಂಜೆ ಬಂದಮೇಲೆ ಅದನ್ನೆಲ್ಲ ಎತ್ತಿಟ್ಕೋಬೇಕು. ಸೊ ಇವಾಗ ಟೈಮ್ ಇದ್ದರೆ ಎತ್ತಿಟ್ಕೋತೀನಿ, ಬಟ್ ಟೈಮು ಇಲ್ಲದೆ ಇರೋ ಕಾರಣ ಇವಾಗ ಎತ್ತಿಡಲ್ಲ. ಬೆಳಿಗ್ಗೆ ಏನಿದೆ, ಸೊ ಬೆಳಿಗ್ಗೆ ನಾನು ಸಾರಿ ಸಂಜೆ ಏನಿದೆ ಸಂಜೆ ನಾನು ಎತ್ತಿಟ್ಕೋಬೇಕು ಅಂತ ಅಂದ್ಕೊಂಡಿದ್ದೀನಿ. ಸೊ ಹಾಗೆ ಇನ್ನು ಯಾರೆಲ್ಲ ಹೊಸದಾಗಿ ನನ್ನ ಚಾನಲ್ ನೋಡ್ತಾ ಇದ್ದೀರೋ, ಹಾಗೆ ಯಾರೆಲ್ಲ ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ವೀಡಿಯೋನ ನೋಡ್ತಾ ಇದ್ದೀರೋ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋನ ನೋಡಿ. ಹಾಗೆ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಲೈಕ್, ಶೇರ್, ಕಮೆಂಟ್ ಮಾಡಿ. ಸೊ ನಿಮ್ಮೆಲ್ಲರ ಒಂದು ಸಪೋರ್ಟ್ ನನಗೆ ತುಂಬ ಅಂದರೆ ತುಂಬ ಮುಖ್ಯ ಆಗುತ್ತೆ. ಸೊ ಹಾಗಾಗಿ ಕೇಳ್ಕೊತಾ ಇದ್ದೀನಿ. ಸೊ ಈ ನನ್ನ ಒಂದು ಹೊಸ ಪ್ರಯತ್ನಕ್ಕೆ, ನನ್ನ ಒಂದು ಹೊಸ ಜರ್ನಿಗೆ ನಿಮ್ಮೆಲ್ಲರ ಒಂದು ಸಹಕಾರ ಬೇಕು. ಸೊ ನಮ್ಮ ಲೈಫಲ್ಲಿ ಒಂದು ಏನೋ ಒಂದು ಚೇಂಜಸ್ ಆಗಿದೆ, ಒಂದು ಲೈಫ್ ಸ್ಟೈಲ್ ಬದಲಾಗಿದೆ ಅನ್ನೋದನ್ನು ಸೊ ನಾನು ನಿಮ್ಮ ನಾವು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ಳೋಕ್ಕೆ ಇಷ್ಟಪಟ್ಟು ಶೇರ್ ಮಾಡ್ಕೋತಾ ಇದ್ದೀನಿ. ಸೊ ಈ ವಿಡಿಯೋ ನಿಮಗೇನಾದರೂ ಸ್ವಲ್ಪನಾದರೂ ಇಷ್ಟ ಆಗಿದರೆ ಪ್ಲೀಸ್ ದಯವಿಟ್ಟು ಒಂದು ಲೈಕ್, ಶೇರ್, ಕಮೆಂಟ್ ಮಾಡಿ. ಹೊಸದಾಗಿ ನೋಡ್ತಾ ಇರೋರು ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋನ ನೋಡಿ ಅಂತ ಕೇಳ್ಕೊತಾ ಇದ್ದೀನಿ. ಸೊ ನೀವು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದ್ರಿಂದ, ಆಲ್ ಅನ್ನೋ ಬಟನ್ನ ಪ್ರೆಸ್ ಮಾಡ್ಕೊಳ್ಳೋದ್ರಿಂದ ನನಗೂ ಕೂಡ ಹೆಲ್ಪ್ ಆಗುತ್ತೆ. ಹಾಗೆ ನಾನು ಹಾಕುವಂಥ ಮೊದಲನೇ ವಿಡಿಯೋ ನಿಮಗೆ ಫಸ್ಟಿಗೆ ನಿಮಗೆ ನೋಟಿಫಿಕೇಷನ್ ಬರುತ್ತೆ. ಸೊ ಅದಾದಮೇಲೆ ನಾನೀಗ ರೈಸಿಗೆಲ್ಲ ಇಟ್ಬಿಟ್ಟು ಈಗ ಹೊರಗಡೆ ಎಲ್ಲ ತೊಳ್ಕೊಬಿಡೋಣ ಅಂಥೇಳಿ ಬಂದಿದ್ದೀನಿ. ಸೊ ಹೊರಗಡೆ ಎಲ್ಲ ತೊಳ್ಕೊಂಡು rangoli ಎಲ್ಲ ಹಾಕ್ಕೋಬೇಕು. rangoli ಎಲ್ಲ ಹಾಕಿದಾದಮೇಲೆ ಈಗ ಗೊಜ್ಜು ಮಾಡ್ಕೊಂಬಿಡೋಣ ಅಂಥೇಳಿ ಬಂದಿದ್ದೀನಿ. ಇಲ್ಲಿ ಒಂದು ಬಾಣಲೆ ಇಟ್ಟು ಒಂದು ಎರಡು ಮೂರು ಸ್ಪೂನು ಎಣ್ಣೆನ ಹಾಕಿ ಇವಾಗ ಆ ಎಣ್ಣೆಯಲ್ಲಿ ಕಡಲೆಬೇಳೆ ಮತ್ತು ಕಡಲೆ ಬೀಜನ ಹುರ್ಕೋತಾ ಇದ್ದೀನಿ. ಸೊ ಇದನ್ನು ನಾನು ಹುರ್ಕೊಂಡು ಸಪ್ರೇಟಾಗಿ ಎತ್ತಿಟ್ಕೋತೀನಿ. ಸೊ ಎತ್ತಿಟ್ಕೊಂಡು ಆನಂತರ ಮಿಕ್ಕಿದ ಇಂಗ್ರೀಡಿಯೆಂಟ್ಸ್ ಏನಿದೆ ಸೊ ಅದನ್ನು ಹಾಕ್ಕೋತೀನಿ. ಹಾಗೆ ಎಲ್ಲ ಹುರ್ಕೊಂಡಿದ್ದಾಯಿತು. ಈಗ ಒಗ್ಗರಣೆಗೆ ಎಣ್ಣೆ, ಸಾಸಿವೆ, ಒಣಮೆಣ್ಸಿನ್ಕಾಯಿ, ಕರಿಬೇವು ಸೊ ಇದನ್ನೆಲ್ಲ ಹಾಕ್ಕೊಂಡು ಹಾಗೆ ಸ್ವಲ್ಪ ಉದ್ದಿನಬೇಳೆನೂ ಕೂಡ ಹಾಕ್ಕೊಂಡಿದ್ದೀನಿ. ಹಾಗೆ ನೆನೆಸಿಟ್ಟಿರುವಂಥ ಹುಣಸೆ ಹಣ್ಣಿನ ರಸನೂ ಕೂಡ ಹಾಕ್ಕೊಂಡಿದ್ದೀನಿ. ಸೊ ಹಾಕ್ಕೊಂಡು ಇದು ಚೆನ್ನಾಗಿ ಬೇಯಲಿಕ್ಕೆ ಬಿಡಬೇಕು. ಚೆನ್ನಾಗಿ ಇದು ಬೆಂದು ಒಂದು ಎಣ್ಣೆ ಅಂಶ ಬಿಡುತ್ತೆ. ಸೊ ಅಲ್ಲಿವರೆಗೂ ಇದನ್ನು ಬೇಯಿಸ್ಕೋಬೇಕು.
ಬೇಳೆ ಸಾಂಬಾರು ಪೌಡ್ರು ಹಾಕೋದ್ರಿಂದ ಟೇಸ್ಟು ತುಂಬ ಚೆನ್ನಾಗಿ ಬರುತ್ತೆ. ಸೊ ಹಾಗೆ ಸೊ ಗೊಜ್ಜು ಸ್ವಲ್ಪ ಉಳಿಸುತ್ತೆ, ಅಂದರೆ ಜಾಸ್ತಿ ಆಗುತ್ತೆ. ಸೊ ತುಂಬ ಟೇಸ್ಟಿಯಾಗಿ ಬರುತ್ತೆ. ನೀವು Puliyogare ಪೌಡ್ರು ಹಾಕ್ಕೊಳ್ದೆ ಹಾಗೆ ಹುಳಿ ಗೊಜ್ಜು ಅಂತ ಮಾಡ್ತಾರೆ, ಹುಳಿಯನ್ನ ಅಂತ. ಸೊ ಅದಕ್ಕೆ ಮಾಮೂಲಿ ಬೇಳೆ ಸಾಂಬಾರು ಪೌಡ್ರು, ಸ್ವಲ್ಪ ಬೆಲ್ಲ, ಹುಣಸೆಹಣ್ಣಿನ ರಸ, ಬರೀ ಇಷ್ಟನ್ನೇ ಹಾಕ್ಕೊಂಡು ನೀವು ಹುಳಿ ಗೊಜ್ಜು ಕೂಡ ಮಾಡ್ಕೋಬೋದು. Puliyogare ಪುಡಿನ ಹಾಕ್ದೇ ನೀವು Puliyogare ಟೇಸ್ಟೇ ಕೊಡುತ್ತೆ, ಹುಳಿ ಅನ್ನ ಅಂತ ಹೇಳ್ತಾರೆ ಅದಕ್ಕೆ. ಸೊ ತುಂಬ ಚೆನ್ನಾಗಿರುತ್ತೆ. ಸೊ ನಾನು ಲಾಸ್ಟ್ ಟೈಮ್ ಒಂದು ವೀಡಿಯೋದಲ್ಲಿ ಮಾಡಿ RECIPE ತೋರಿಸಿದ್ದೀನಿ ಅಂದ್ಕೊಡ್ತೀನಿ. ಸೊ ನಾನು ಹೊಸ ಖಾರದ ಪುಡಿ ಮಾಡಿದಾಗ ಅದರಿಂದ ನಾನು ಹುಳಿ ಗೊಜ್ಜನ್ನು ಮಾಡಿದ್ದೆ. ಸೊ RECIPE ಮೋಸ್ಟ್ಲಿ ಹಾಕಿದ್ದೀನಿ ಅನ್ಕೋತೀನಿ, ಶೇರ್ ಮಾಡಿದ್ದೀನಿ. ಸೊ ನಿಮಗೇನಾದರೂ ಇಂಟ್ರೆಸ್ಟ್ ಇದ್ದರೆ ಹೋಗಿ ಚೆಕ್ ಮಾಡ್ಬೋದು. ಸೊ ಈ ರೀತಿ ಮಾಡೋದ್ರಿಂದ ಟೇಸ್ಟು ತುಂಬ ಚೆನ್ನಾಗಿ ಬರುತ್ತೆ. ಅರ್ಜೆಂಟಾಗಿ ನಮಗೆ Puliyogare ಪುಡಿ ಇಲ್ಲ ಅಂದಾಗ ಸೊ ನಾವು ಈ ಆ ರೀತಿ ಮಾಡಿಕೊಂಡ್ರೆ ಬೆಟರು. ಸೊ ಈಗ ನೋಡ್ಬೋದು ಸೈಡಲ್ಲೆಲ್ಲ ಎಣ್ಣೆ ಬಿಟ್ಟು ಬರ್ತಾಯಿದೆ. ಸೊ ಎಣ್ಣೆ ಬಿಟ್ಟು ಬರೋದನ್ನು ಸ್ವಲ್ಪ ಗಟ್ಟಿ ಆಗಬೇಕಿದು. ಸೊ ಹುಳಿ ಎಲ್ಲ ಬೆಂದು ಸ್ವಲ್ಪ ಗೊಜ್ಜು ಥರ ಹದಕ್ಕೆ ಬರಬೇಕು. ಸೊ ಅಷ್ಟರಲ್ಲಿ ನಾನು ಹೋಗಿ ಈ ಅಡುಗೆ ಎಲ್ಲ ಮಾಡಿಬಿಟ್ಟು ಹೋಗಿ ಸ್ನಾನ ಕೂಡ ಮಾಡಿಕೊಂಡು ಬರಬೇಕು. ಸೊ ಅದಾದಮೇಲೆ ಬಾಕ್ಸಸ್ ಎಲ್ಲ ಕಟ್ಟೋಕ್ಕೆ ಸರಿ ಹೋಗುತ್ತೆ. ಸೊ ನಾನು ಬಾಕ್ಸು ಅದೆಲ್ಲ ಒಟ್ಟಿಗೆ ಕಟ್ಕೊಂಡು ನಿಂತ್ಕೊಂಡ್ರೆ ಇನ್ನು ಅನ್ನ ಆರಿರಲ್ಲ ಮತ್ತು ಗೊಜ್ಜು ಸ್ವಲ್ಪ ಬಿಸಿ ಇರುತ್ತೆ. ಸೊ ಹಾಗಾಗಿ ಸ್ವಲ್ಪ ಕೂಲಾಗಲಿ ಅಂತ ಹೇಳ್ಬಿಟ್ಟು ನಾನು ಹೋಗಿ ಸ್ನಾನ ಮಾಡಿಕೊಂಡು ಬಂದೆ. ಬಂದಾದಮೇಲೆ ಸ್ವಲ್ಪ ಗೊಜ್ಜನ್ನು ಸಪ್ರೇಟಾಗಿ ಬಟ್ಲಿಗೆ ಎತ್ತಿಟ್ಕೊಂಡೆ. ಸೊ ಹಾಗೆ ಮತ್ತು ನಾನು ಯಾವುದೇ ವ್ಲಾಗ್ ಕಂಟಿನ್ಯೂ ಮಾಡೋಕ್ಕಾಗಲಿಲ್ಲ. ಹಾಗೆ ನೈಟು ಸಾಂಬಾರು ಹೀರೆಕಾಯಿ ಮತ್ತು ಬೇಳೆ ಹಾಕಿ ಸಾಂಬಾರು ಮಾಡಿದೆ, ತುಂಬ ರುಚಿಯಾಗಿ ಬಂದಿತ್ತು ಸ್ನೇಹಿತರೆ. ಸೊ ಹಾಗೆ ಈ ವಿಡಿಯೋ ಇಷ್ಟೇ. ಸೊ ಈ ಒಂದು ವಿಡಿಯೋ ನಿಮಗೇನಾದರೂ ಸ್ವಲ್ಪನಾದರೂ ಇಷ್ಟ ಆಗಿದ್ದರೆ ಪ್ಲೀಸ್ ಒಂದೇ ಒಂದು ಲೈಕ್, ಶೇರ್, ಕಮೆಂಟ್ ಮಾಡಿ. ಹಾಗೆ ಯಾರೆಲ್ಲ ಹೊಸದಾಗಿ ನನ್ನ ಚಾನಲ್ ನೋಡ್ತಾ ಇದ್ದೀರೋ ದಯವಿಟ್ಟು ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಕೊಂಡು ಇನ್ನಷ್ಟು ಜನರಿಗೆ ಶೇರ್ ಮಾಡಿ ಅಂತ ಹೇಳ್ತಾ ಸೊ ಇವತ್ತಿನ ವ್ಲಾಗ್ನ ಮುಗಿಸ್ತಾ ಇದ್ದೀನಿ. ಬಾಯ್.